ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಫಸ್ಟು ನಾನು ಸಾರಿ ಕೇಳೋದಕ್ಕೆ ಇಷ್ಟಪಡ್ತೀನಿ. ಲಾಂಗ್ ವೀಡಿಯೋನ ಪೋಸ್ಟ್ ಮಾಡಿ ಆಲ್ಮೋಸ್ಟ್ 3 ಮಂತ್ಸ್ ಆಗಿತ್ತು. ನನಗೆ ಯಾಕೋ ಟೈಮ್ ಸಾಕಾಗ್ತಾ ಇರಲಿಲ್ಲ. ಸೊ ನಾನು ಅದಕ್ಕೆ ಯಾವುದು ಲಾಂಗ್ ವೀಡಿಯೋಸ್ನ ಪೋಸ್ಟ್ ಮಾಡಿರಲಿಲ್ಲ. ಬಟ್ ಇನ್ಮೇಲಿಂದ ಹಂಗಾಗಲ್ಲ, ನಾನು ಆದಷ್ಟು ಟ್ರೈ ಮಾಡ್ತೀನಿ ಲಾಂಗ್ ವೀಡಿಯೋಸ್ನ ಪೋಸ್ಟ್ ಮಾಡಲಿಕ್ಕೆ. ಪ್ಲೀಸ್ ನಿಮ್ಮೆಲ್ಲರೂ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಸಿಕ್ಕಾಪಟ್ಟೆ ಬಿಸಿಲಿತ್ತು ಅಂತ ಹೇಳಿಬಿಟ್ಟು ನಾವು ಅಲ್ಲೇ ಪೈನಾಪಲ್ ಜ್ಯೂಸ್ನ ತೊಗೊಂಡ್ವಿ. ನಾನು ಏನಕ್ಕೆ ವ್ಲಾಗ್ ಮಾಡ್ತಿದ್ದೀನಿ ಅಂತಲೇ ಹೇಳಲಿಲ್ಲ. ನಾನು ಬೆಂಗಳೂರಿಗೆ ಬಂದಿದ್ದೆ ನನ್ನ ಫ್ರೆಂಡ್ನ ಮೀಟ್ ಮಾಡೋಕ್ಕೆ. ನನ್ನ ಫ್ರೆಂಡ್ ಇನ್ the sense ನನ್ನ ಕೊಲೀಗ್ ಇವನು. ನಾವಿಬ್ಬರು ಒಂದೇ ಕಂಪ್ನೀಲಿ ವರ್ಕ್ ಮಾಡ್ತಾಯಿದ್ದೀವಿ. ಅವ್ನು ಬೆಂಗಳೂರಿಗೆ ಬಂದಿದ್ದ, ಅವ್ರ ತಮ್ಮನ ಕರ್ಕೊಂಡು ಏನೋ ಕೆಲಸ ಇದೆ ಅಂತ. ಸೊ ಹೇಗಿದ್ರು ಬೆಂಗಳೂರಿಗೆ ಬಂದಿದ್ನಲ್ಲ ಅಂತ ಮೀಟ್ ಮಾಡೋಣ ಅಂತ ಕೇಳಿದ್ದ. ಸೊ ಓಕೆ ಫೈನ್ ಅಂತ ಹೇಳಿಬಿಟ್ಟು ಬಂದಿದ್ವಿ. ಹೇಗಿದ್ರು ಸಂಡೇ ಅಲ್ವಾ ಅಂತ ಹೇಳಿ. ಹೇಗಿದ್ರು ಬಂದಿದ್ವಲ್ಲ ಅಂತ ಹೇಳಿ ಹಾಗೆ ಚಿಕ್ಕಪೇಟೆಗೆ ಹೋಗಿದ್ವಿ. ತುಮಕೂರಿಂದ ನಾನಿಬ್ಬರು ಫ್ರೆಂಡ್ಸ್ ಕೂಡ ಕರ್ಕೊಂಡು ಬಂದಿದ್ದೆ. ಒಬ್ಬಳೇ ಏನು ಹೋಗೋದು ಅಂತ ಅವ್ರನ್ನೂ ಕರ್ಕೊಂಡು ಬಂದಿದ್ದೆ, ಚೆನ್ನಾಗಿರುತ್ತೆ ಅಂತ, ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ. ಚಿಕ್ಕಪೇಟೆಗೆ ಬಂದಿದ್ವಿ. ಚಿಕ್ಕಪೇಟೆ ಅಲ್ಲ, ಅಂದರೆ ಲೈಕ್ ಚಿಕ್ಕಪೇಟೆ ಒಳಗೇನು ಹೋಗಲಿಲ್ಲ, ಅಲ್ಲೇ ಹೊರಗಡೆ ಅಲಂಕಾರ್ ಪ್ಲಾಜಾಗೆ ಹೋಗಿದ್ವಿ. ನನ್ನ ಫ್ರೆಂಡ್ ತಂಗಿರಿಗೆ ಸ್ವಲ್ಪ ಡ್ರೆಸ್ಗಳು ಸೆಲೆಕ್ಟ್ ಮಾಡ್ಕೊಳ್ಬೇಕಿತ್ತು. ಯುಗಾದಿ ಹಬ್ಬಕ್ಕೆ ಆ್ಯಕ್ಚುಲಿ ಅವ್ರು ಇನ್ನೂ ಶಾಪಿಂಗ್ ಮಾಡಿರಲಿಲ್ಲ. ನಮ್ಮ ತುಮಕೂರಲ್ಲಿ ಯಾಕೋ ಅಷ್ಟು ಕಲೆಕ್ಷನ್ಸ್ ಇಷ್ಟ ಆಗಿರಲಿಲ್ಲ ಅಂತ ಒಂದ್ಸಲಿ ಹೋಗಿ ವಾಪಸ್ ಬಂದಿದ್ರು. ಸೊ ಇಲ್ಲೇ ನೋಡೋಣ ಅಂತ ನೋಡ್ತಾ ಇದ್ವಿ. ಈ ಕಲರ್ ನಮಗೆ ಇಷ್ಟ ಆಯಿತು. I mean ಆ ಬ್ಲೂ ಕಲರ್ ಡ್ರೆಸ್ ನಮಗೆ ಇಷ್ಟ ಆಯಿತು. ಅಂದರೆ ನಮಗೆ ಇಷ್ಟ ಆಯಿತು ಇನ್ the sense ನನ್ನ ಫ್ರೆಂಡ್ ತಂಗಿಗೆ ಇಷ್ಟ ಆಯಿತು. ಸೊ ನಾವಿದು ಫೈನಲ್ ಆಗಿ ಆ ಮರೂನ್ ಕಲರ್ನ ತೊಗೊಂಡ್ವಿ. ಮರೂನ್ ಕಲರ್ ಗೌನ್ನ ತೊಗೊಂಡ್ವಿ. ಚೆನ್ನಾಗಿತ್ತು, ಅವಳಿಗೆ ಕಲರ್ ಚೆನ್ನಾಗಿ ಕಾಣುತ್ತೆ ಅನ್ನಿಸ್ತು. ಅದೆಲ್ಲ ಶಾಪ್ ಮಾಡಿಕೊಂಡು ಇನ್ನೊಂದು ತಂಗಿಗೆ ಬೇಕಿತ್ತು. ಸೊ ಹಾಗೆ ಹುಡ್ಕೊಂಡು ಹೋಗ್ತಾ ಇದ್ವಿ. ನಮ್ಗೆ ಯಾಕೋ ಯಾವುದು ಸ್ಯಾಟಿಸ್ಫ್ಯಾಕ್ಷನ್ನೇ ಆಗ್ತಾ ಇರಲಿಲ್ಲ. ಕಲರ್ ನೋಡಿದ್ರೆ ಪ್ಯಾಟ್ರನ್ ಇಷ್ಟ ಆಗ್ತಿರ್ಲಿಲ್ಲ, ಪ್ಯಾಟ್ರನ್ ಇದ್ದರೆ ಕಲರ್ ಇಷ್ಟ ಆಗ್ತಾ ಇರಲಿಲ್ಲ. ಹಾಗೆ ಕುರ್ತಾ ಸೆಟ್ಸ್ನ ನೋಡ್ತಿದ್ವಿ. ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅನಿಸ್ತಿತ್ತು ನಮಗೆ. 2000, 1900, ಅದು ವರ್ತೇ ಇರ್ತಿರ್ಲಿಲ್ಲ ಅಷ್ಟೊಂದು ಕೊಡೋಕ್ಕೆ. ಸೊ ನಾವೇನು ಅಂದ್ಕೊಂಡ್ವಿ, ಸರಿ ಬಿಡು ಸಿಗಲ್ಲ, ಹೋಗ್ಬಿಡೋಣ, ಏನಾದರೂ ಆನ್ಲೈನಲ್ಲಿ ಏನಾದರೂ ಬುಕ್ ಮಾಡ್ಕೊಳ್ಳೋಣ ಅಥವಾ ತುಮಕೂರಲ್ಲೇ ಮತ್ತೊಂದು ಸತಿ ನೋಡೋಣ ಅನ್ಕೊತಾ ಇದ್ವಿ. ಅದಾದಮೇಲೆ ಮತ್ತೆ ಎರಡೆರಡು ಕೆಲಸ, ಹೇಗಿದ್ರು ಬಂದಿದ್ದೀವಿ, ಇಲ್ಲೇ ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಆದಷ್ಟು ಇಲ್ಲೇ ಟ್ರೈ ಮಾಡ್ತಾ ಇದ್ವಿ, ನೋಡೋಣ ಯಾವುದಾದ್ರೂ ಸಿಗುತ್ತೆ ಅಂತ. ಎಲ್ಲ ಕಡೆ ಸೇಮ್ ಡ್ರೆಸ್ಸಸ್ಸು, ನಮಗೆ ಆಪ್ಷನ್ಸೇ ಜಾಸ್ತಿ ಇರಲಿಲ್ಲ. ಶರಾರ ಇಷ್ಟ ಆಯಿತು, ಬಟ್ ನಮಗೆ ಸ್ವಲ್ಪ ಓವರ್ ಕಲರ್ ಅನ್ನಿಸ್ತಿತ್ತು, ಓವರ್ ಗ್ರ್ಯಾಂಡ್ ಅನ್ನಿಸ್ತಿತ್ತು. ಸೊ ಯಾಕೋ ಬೇಡ ಅನ್ನಿಸ್ತು. ಹಾಗೆ ನೋಡ್ತಾನೇ ಇದ್ವಿ, ನಮ್ಗೆ ಯಾವುದು ಲೈಕ್ ಇಷ್ಟನೇ ಆಗ್ತಾ ಇರಲಿಲ್ಲ. ಬಟ್ ಹುಡುಕ್ಲೇಬೇಕಲ್ಲ, ಏನು ಮಾಡೋಕ್ಕಾಗಲ್ಲ, ಬಟ್ಟೆ ಬೇಕಂದರೆ ಹುಡುಕ್ಲೇಬೇಕು. ಅದು ಬೇರೆ ನಾವು ಅಲಂಕಾರ್ ಪ್ಲಾಜಾದಲ್ಲಿ ಮಾತ್ರ ಇದ್ವಿ, ಇಲ್ಲೇ ಜಾಸ್ತಿ ಅಂಗಡಿಗಳಿದ್ವು. ಸೊ ಎಕ್ಸ್ಪ್ಲೋರ್ ಮಾಡೋಣ ಇನ್ನೂ ಕೆಲವೊಂದು ಅಂಗಡಿಗಳನ್ನ ಅಂತ ಹಾಗೆ ಹುಡ್ಕೊಂಡು ಹುಡ್ಕೊಂಡು ಹೋಗ್ತಾ ಇದ್ವಿ. ನಮಗೆ ಡ್ರೆಸ್ಗಳು ಇಷ್ಟ ಆಗ್ತಿರ್ಲಿಲ್ಲ ಅಂತ ಅಲ್ಲ, ಇಷ್ಟ ಆಗ್ತಿತ್ತು, ಬಟ್ ಅಷ್ಟೊಂದು ತುಂಬ ಕಾಸ್ಟ್ಲಿ ಹೇಳ್ತಾಯಿದ್ರು. ಸಂಡೇ ಬೇರೆ ಅಲ್ವಾ. ಫೈನಲಿ ನಮಗಿದು ಇಷ್ಟ ಆಯಿತು, ಇಷ್ಟನೂ ಆಯಿತು. ಆಮೇಲೆ ಕಾಸ್ಟು ಸ್ವಲ್ಪ ಓಕೆ ಅನ್ನಿಸ್ತು. 1500 ಹೇಳಿದ್ರು ಫಿಕ್ಸೆಡ್ ಅಂದರು, ನಾವು 1300 ಕೊಟ್ವಿ, ಕೊಟ್ಟರು.
ಹಾಗೆ ನಾವು ಕಾಂತಿ ಸ್ವೀಟ್ಸ್ಗೆ ಬಂದಿದ್ವಿ. ಅಲಂಕಾರ್ ಪ್ಲಾಜಾಗೆ ಬಂದರೆ ಕಾಂತಿ ಸ್ವೀಟ್ಸಿಗೆ ನಾವು ಬಂದೇ ಬರ್ತೀವಿ. ಸೊ ಹಾಗೆ ಎರಡು ರಸ್ಮಲೈ ಎಲ್ಲ ತಿನ್ಕೊಂಡು, ಹಾಗೆ ಒಂದು ಪೇಸ್ಟ್ರಿ ಎಲ್ಲ ತೊಗೊಂಡು ತಿನ್ಕೊಂಡ್ವಿ. ನಾನು ಒಂದು ಟಿಪ್ನ ಕೊಡೋಕೆ ಇಷ್ಟಪಡ್ತೀನಿ ಚಿಕ್ಕಪೇಟೆಗೆ ಬರೋರಿಗೆ, ಯಾವತ್ತೂ ಸಂಡೇ ಬರೋಕ್ಕೆ ಹೋಗಬೇಡಿ. ಸಂಡೇ ಬಂದರೆ ಲೈಕ್ ಸಿಕ್ಕಾಪಟ್ಟೆ ಡ್ರೆಸ್ಗಳಾಗಿರ್ಬೋದು, ಸ್ಯಾರೀಸ್ಗಳಾಗಿರ್ಬೋದು ಕಾಸ್ಟ್ಲಿ ಹೇಳ್ತಾರೆ, ಒಂದಕ್ಕೆ ಎರಡು ಹೇಳ್ತಾರೆ. ನಾವೀಗ ತೊಗೊಂಡ್ವಲ್ಲ ಆ ಡ್ರೆಸ್ನ ನಾವು 1500 ಏನೋ ಕೊಟ್ವಿ. ಬಟ್ ನಾವು ಮತ್ತೆ ಎರಡು ಅಂಗಡಿಯಲ್ಲಿ ವಿಚಾರಿಸಿದ್ವಿ. ಒಂದು ಅಂಗಡಿಯಲ್ಲಿ 3500 ಹೇಳಿದ್ರು, ಇನ್ನೊಂದು ಅಂಗಡಿಯಲ್ಲಿ 1200 ಹೇಳಿದ್ರು. ಸೊ ನಮಗೆ 300 ಲಾಸ್ ಆಯಿತು. ಬಟ್ ಇನ್ನೊಂದು ಅಂಗಡಿಯಲ್ಲಿ 3500 ಹೇಳಿದ್ರು. ಸೊ ತುಂಬ ಯಾಮಾರಿಸ್ತಾರೆ ಅಂತಲೇ ಹೇಳ್ಬೋದು. ಅದಾದಮೇಲೆ ಬಾರ್ಗೇನ್ ಮಾಡೋಕ್ಕಾಗಲ್ಲ. ಸಂಡೇ ಹೇಗಿದ್ರು ಬಂದಿರ್ತಾರೆ, ತೊಗೊಂಡು ಹೋಗೇ ಹೋಗ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇರುತ್ತೆ ಅವ್ರಿಗೆ, ಬಾರ್ಗೇನೇ ಮಾಡೋಕ್ಕಾಗಲ್ಲ. ಸೊ ಆದಷ್ಟು ವೀಕ್ ಡೇಸಲ್ಲೇ ಶಾಪಿಂಗ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಯಾವಾಗಲೂ ನಾವು ಈ ಸ್ಲಿಪ್ಪರ್ ಅಂಗಡಿಗೆ ನಾವು ಬರ್ತಾನೆ ಇರ್ತೀವಿ ಚಿಕ್ಕಪೇಟೆಗೆ ಬಂದಾಗೆಲ್ಲ. ಇಲ್ಲೂ ಸಿಕ್ಕಾಪಟ್ಟೆ ಕ್ರೌಡ್ ಇದ್ದರು, ನಮ್ಗೆ ಅಷ್ಟು ನೋಡೋಕೆ ಇಷ್ಟ ಆಗ್ತಿರ್ಲಿಲ್ಲ. ಬಟ್ ನಾನು ಈ ಸ್ಲಿಪ್ಪರ್ನ ಲಾಸ್ಟ್ ಟೈಮು ತೊಗೊಂಡೋಗಿದ್ದೆ, ಅದು ಕಿತ್ತೋಗೋವರೆಗೂ ಯೂಸ್ ಮಾಡಿಬಿಟ್ಟಿದ್ದೀನಿ. ಸೊ ಹೇಗಿದ್ರು ಕಿತ್ತೋಗಿತ್ತಲ್ಲ ಅಂತ ಹೇಳ್ಬಿಟ್ಟು ಇನ್ನೊಂದು ಪೇರ್ ತೊಗೊಂಡೆ, ಅದೇ ಟೈಪಲ್ಲೇ ಇರಲಿ ಅಂತ ಹೇಳ್ಬಿಟ್ಟು. ಬಿಸಿಲಂತೂ ಸಿಕ್ಕಾಪಟ್ಟೆ ಇತ್ತು ಅಂತಲೇ ಹೇಳ್ಬೋದು. ಹಾಗೆ ಅದು ಇದು ವಿಂಡೋ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ, ಮೆಟ್ರೋ ಕ್ಯಾಚ್ ಮಾಡೋಣ ಅಂತ ಹೇಳ್ಬಿಟ್ಟು. ಇಂದಿರಾನಗರಲ್ಲಿ ನಮಗೆ ಸ್ವಲ್ಪ ಕೆಲಸ ಇತ್ತು, ಹಾಗೆ ಕೆಲಸ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ವಿ. ನಾವು ಯೂಶ್ವಲಿ ಚಿಕ್ಕಪೇಟೆಗೆ ಬರ್ತಾನೆ ಇರ್ತಿದ್ವಿ ಆವಾಗ in the sense like almost 8 months back ನಾವು ಬಂದಿದ್ದು ಚಿಕ್ಕಪೇಟೆಗೆ. ಸುಮ್ಮನೆ ಬರ್ತಾ ಇದ್ವಿ ಚಿಕ್ಕಪೇಟೆಗೆ ನೋಡಲಿಕ್ಕೆ, ಅಟ್ಲೀಸ್ಟ್ ಓಡಾಡ್ಕೊಂಡು ಹೋಗೋಕ್ಕಾದ್ರೂ ಬರ್ತಾ ಇದ್ವಿ. ಬಟ್ ಈಗಂತೂ ಸಿಕ್ಕಾಪಟ್ಟೆ ಕಡಿಮೆ ಮಾಡಿಬಿಟ್ಟಿದ್ದೀವಿ ನಾವು. ಈಗಲೂ ಹೋಗ್ತಾ ಇರಲಿಲ್ಲ, ಡ್ರೆಸ್ಗಳು ಬೇಕಿತ್ತಲ್ಲ ಅಂತ ಹೋಗಿದ್ವಿ. ನಾವು ಯೂಶ್ವಲಿ ಒಂದು ಸ್ಟೋರಿಗೆ ಹೋಗ್ತೀವಿ, ಅಲ್ಲಿ ನಮ್ಗೆ ಒಂದು 2 ಟೈಮ್ಸ್ ಶಾಪಿಂಗ್ ಮಾಡಿದ್ವಿ, ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ನ ತರಿಸ್ತಾ ಇದ್ರು. ಈ ಸರಿನೂ ಅವ್ರ ಸ್ಟೋರಿಗೆ ಹೋಗಿದ್ವಿ, ಯಾಕೋ ಅವ್ರ ರೆಸ್ಪಾನ್ಸ್ ಸರಿ ಇರಲಿಲ್ಲ, ಆಮೇಲೆ ಕಲೆಕ್ಷನ್ಸ್ ಚೆನ್ನಾಗಿರ್ತಿರ್ಲಿಲ್ಲ, ಆಮೇಲೆ ಏನು ಬೇಕು ಅಂತ ಕೇಳೋರೇ ಇರಲಿಲ್ಲ. ಸೊ ಸರಿ ಬಿಡು ಅಂತ ಹೇಳ್ಬಿಟ್ಟು ನಾವು ಅಲ್ಲೇ ಬೇರೆ ಸ್ಟೋರ್ಸಲ್ಲೇ ನೋಡಿದ್ವಿ. ಚಿಕ್ಕಪೇಟೆ ಒಳಗೆ ಹೋದರೆ ಇನ್ನೂ ನಿಮಗೆ ಕಲೆಕ್ಷನ್ಸ್ ತುಂಬ ಚೆನ್ನಾಗಿ ಸಿಗುತ್ತೆ, because ನಾವು ತುಂಬ ಸತಿ ಹೋಗಿದ್ದೀವಲ್ಲ, ಸೊ ನಮಗೆ ಗೊತ್ತು. ಡ್ರೆಸ್ಗಳಾಗಿರ್ಬೋದು, ಸ್ಯಾರೀಸ್ ಆಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾವು ಇಷ್ಟರಲ್ಲೇ ಇನ್ನೊಂದು ಸತಿ ಹೋಗೋಣ ಅಂತ ಅನ್ಕೊತಾ ಇದ್ದೀವಿ, because ನಿಮಗೆ ಗೊತ್ತಲ್ಲ, ಹುಡುಗರನ್ನ ಕರ್ಕೊಂಡೋದ್ರೆ ನಾವು ಏನೂ ಶಾಪಿಂಗ್ ಮಾಡೋಕ್ಕಾಗಲ್ಲ. ನಾವು ಜಸ್ಟ್ 1 hour 30 minutes ಅಷ್ಟೇ ಟೈಮ್ ಸ್ಪೆಂಡ್ ಮಾಡಿದ್ದು ಅಲ್ಲಿ ಡ್ರೆಸ್ ನೋಡ್ಲಿಕ್ಕಂತ. ಹಾರ್ಡ್ಲಿ 90 ಮಿನಿಟ್ಸ್ ಅಂದ್ಕೊಳ್ಳಿ ಅಷ್ಟೇ. ಅಷ್ಟಕ್ಕೇ ಅವರು ಇನ್ನೂ ಆಗಲಿಲ್ವಾ ಇನ್ನೂ ಆಗಲಿಲ್ವಾ ಅಂತ ಇದ್ರು. ಸೊ ಹುಡುಗರನ್ನ ಕರ್ಕೊಂಡೋದ್ರೆ ನಾವು ಯಾವುದೇ ಕಾರಣಕ್ಕೂ ಶಾಪಿಂಗ್ ಮಾಡೋಕ್ಕಾಗಲ್ಲ, ಅದಂತೂ ನಮಗೆ ಅರ್ಥ ಆಯಿತು. ನಾವು ಯಾವತ್ತೂ ಹುಡುಗರ ಜೊತೆ ಶಾಪಿಂಗ್ ಹೋಗಿರಲಿಲ್ಲ, ಫಸ್ಟ್ ಟೈಮ್. ಬಟ್ ನಮಗೆ ಗೊತ್ತಾಯಿತು ಯಾವತ್ತೂ ಹುಡುಗರ್ನಂತೂ ಕರ್ಕೊಂಡು ಶಾಪಿಂಗ್ಗೆ ಹೋಗಬಾರ್ದು ಅಂತ. ಹೇಗಿದ್ರು ಇಂದಿರಾನಗರಿಗೆ ಬಂದಿದ್ವಲ್ಲ, ಇಲ್ಲೇ Meghana foods ಒಂದು ಬ್ರ್ಯಾಂಚ್ ಇದೆ ಅಂತ ಗೊತ್ತಾಯಿತು, ಅಲ್ಲೇ ಲಂಚ್ ಮಾಡೋಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಲ್ಲೇ ಹೋದ್ಮೇಲೆ ನಮಗೆ ಗೊತ್ತಾಯಿತು ಅಲ್ಲಿ Meghana foods ಕೆಳಗಡೆನೆ ಇನ್ನೊಂದು ರೆಸ್ಟೋರೆಂಟ್ ಇದೆ ಅಂತ, SVSS biryani ಅಂತ ಹೇಳಿಬಿಟ್ಟು ಬಿರಿಯಾನಿ ಸೆಂಟರು. ಸಿಕ್ಕಾಪಟ್ಟೆ ಕ್ರೌಡ್ ಇದ್ದರು, ಈವನ್ Meghana ಫುಡ್ಸಲ್ಲೂ ಕ್ರೌಡ್ ಇದ್ದರು, ಕೆಳಗಡೆನೂ ಕ್ರೌಡ್ ಇದ್ದರು. ಸೊ ಯಾಕೆ ಟ್ರೈ ಮಾಡಬಾರ್ದು ಅನ್ನಿಸ್ತು, ಹೇಗಿದ್ರು ಬಂದಿದ್ವಲ್ಲ ಅಂತ ಹೇಳಿಬಿಟ್ಟು. ಆ್ಯಂಬಿಯನ್ಸು ಅಷ್ಟೇ ತುಂಬಾ ಚೆನ್ನಾಗಿತ್ತು. 1 kg I mean ಇಲ್ಲಿ KG ಗಟ್ಟಲೆ ಬಿರಿಯಾನಿನ ಕೊಡ್ತಾರೆ. 1 kg chicken biryani ಮತ್ತು 1 ಪ್ಲೇಟ್ ಕಬಾಬ್ನ ಆರ್ಡರ್ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು ಬಿರಿಯಾನಿನೂ ಅಷ್ಟೇ, ಕಬಾಬ್ ಅಂತೂ ಮಸ್ಟ್ ಟ್ರೈ ಅಂತಲೇ ಹೇಳ್ತೀನಿ, ಅಷ್ಟು ಚೆನ್ನಾಗಿತ್ತು.
ಸೊ ಅದೆರಡು ತಿನ್ಕೊಂಡು ನಾವು ಮತ್ತೆ Meghana foodsಗೆ ಹೋದ್ವಿ. ಸುಮ್ಮನೆ ಲೈಕ್ ಅಲ್ಲಿ ಕೆಳಗಡೆ ಜಸ್ಟ್ ಟ್ರೈ ಮಾಡೋಣ ಅಂತ ಹೋಗಿದ್ವಿ. ಹೋಗಿದ್ದೆ Meghana foodsಗೆ ಲಂಚ್ ಮಾಡೋಣ ಅಂತ. ಸೊ Meghana foodsಗೆ ಬಂದ್ವಿ. ತುಂಬ ರಶ್ ಇದ್ದರು. ನಾವು ನಮಗೆ ಸೀಟ್ ಸಿಗಲ್ಲ ಬಿಡು, ಸುಮ್ಮನೆ ಕೆಳಗಡೆನೇ ಊಟ ಮಾಡ್ಕೊಂಡು ಹೋಗ್ಬಿಡೋಣ ಅಂದ್ಕೊಂಡ್ವಿ. ಬಟ್ ಅವ್ರು ಹೆಂಗೋ ಜಾಗ ಮಾಡಿ ಕೂರಿಸಿದ್ರು. ಫೈನಲಿ ನಮಗೊಂದು ಟೇಬಲ್ ಸಿಕ್ತು, 4 ಸೀಟೆಡ್ಡು. ಯಾ, ನಾವಿಲ್ಲಿ ತಂದೂರಿ, ಅದಾದಮೇಲಿಂದ paratha, I mean like roti, butter naan roti ಮತ್ತು ಚಿಕನ್ ಗ್ರೇವಿ ಮತ್ತು ಬಿರಿಯಾನಿನ ಆರ್ಡರ್ ಮಾಡಿದ್ವಿ. ಮೇಘನಾಸಿಗೆ ಬಂದಿದ್ವಿ ಅಂದರೆ ಬಿರಿಯಾನಿ ತಿಂದಲೇ ಹೋಗೋದಕ್ಕಾಗೋದೇ ಇಲ್ಲ. ಸೊ ಬಿರಿಯಾನಿನ ಆರ್ಡರ್ ಮಾಡಿದ್ವಿ. ಬಿರಿಯಾನಿ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಯಾ, ಅಫ್ಕೋರ್ಸ್ ಆಲ್ಮೋಸ್ಟ್ ಎಲ್ಲರೂ ಬೆಂಗಳೂರಲ್ಲಿರೋರು Meghana foodsನ ತಿಂದೇ ತಿಂದಿರ್ತೀರ. I mean Meghana foodsಗೆ ಹೋಗೇ ಹೋಗಿರ್ತೀರ. ಎಲ್ರಿಗೂ ಬಿರಿಯಾನಿ ಇಷ್ಟ ಆಗೇ ಆಗುತ್ತೆ. ನನಗೆ ಕೈಂಡ್ ಆಫ್ ಲೈಕ್ ನನಗೆ ನಾರ್ಮಲ್ ನಾಟಿ ಸ್ಟೈಲ್ ಬಿರಿಯಾನಿ ಜಾಸ್ತಿ ಇಷ್ಟ ಆಗುತ್ತೆ. ನಂಗೆ ಅಷ್ಟೊಂದು ನಾನು ಫ್ಯಾನ್ ಅಲ್ಲ ಈ ಟೈಪ್ಸ್ ಆಫ್ ಬಿರಿಯಾನಿಗೆ, ಬಟ್ ತಿಂತೀನಿ, ಹಾಗಂತ ಹೇಟು ಮಾಡಲ್ಲ. ಬಿರಿಯಾನಿ ಹೆಂಗಿದ್ರೂ ತಿಂತೀನಿ. ಮೊದಲೇ ನನಗೆ ಚಿಕನ್ ಅಂದರೆ ಸಿಕ್ಕಾಬಟ್ಟೆ ಇಷ್ಟ. ಯಾ, ಹಾಗೆ ಅಲ್ಲಿಂದ ವಾಪಸ್ ಬರ್ತಿರ್ಬೇಕಾದ್ರೆ ಇಲ್ಲೊಂದು ಇಯರಿಂಗ್ಸ್ ಸ್ಟಾಲ್ನ ನೋಡಿದ್ವಿ. ಇಯರಿಂಗ್ಸ್ ಮಾತ್ರ ಅಲ್ಲ, ಸಮ್ ಸ್ಕ್ರಂಚೀಸ್ ಎಲ್ಲನೂ ಇತ್ತು. ಇಯರಿಂಗ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಈಗ ದೊಡ್ಡ ದೊಡ್ಡ ಸ್ಟೋರಲ್ಲೆಲ್ಲ 300 500ಗೆಲ್ಲ ಮಾರ್ತಿದ್ರು, ಬಟ್ ಇಲ್ಲೆಲ್ಲ 200. ನಾನು ನನ್ನ ಫ್ರೆಂಡ್ ಒಂದೊಂದು ಪೇರ್ ತೊಗೊಂಡ್ವಿ. ತುಂಬಾ ಇಷ್ಟ ಆಯಿತು ನಮಗೆ ಇಯರಿಂಗ್ಸು. ಯಾರ್ಯಾರು ಇಂದಿರಾನಗರ್ ಸೈಡ್ ಹೋಗ್ತೀರಾ, I mean ಆ ಕಡೆ ಏನಾದರೂ ಹೋದರೆ, Meghana foods ಕಡೆ ಹೋದರೆ ಅಲ್ಲಿ ಒಂದು ಸತಿ ವಿಸಿಟ್ ಮಾಡಿ. ಇಯರಿಂಗ್ಸ್ ತುಂಬ ಚೆನ್ನಾಗಿದೆ. ಆಮೇಲೆ ಬಾರ್ಗೇನು ಮಾಡ್ಬೋದು. ಈಗ ನಾವು ನಾರ್ಮಲ್ ಸ್ಟೋರ್ಸ್ಗೆಲ್ಲ ಹೋದರೆ ಅಲ್ಲಿ ಬಾರ್ಗೇನ್ ಮಾಡೋಕ್ಕಾಗಲ್ಲ, ಬಟ್ ಇವರೆಲ್ಲ ಬಾರ್ಗೇನೆಲ್ಲ ಮಾಡಿ ಚೆನ್ನಾಗಿ ಕೊಟ್ಟರು. ಯಾ, ಊಟ ಎಲ್ಲ ಮಾಡಿಕೊಂಡು ನಾವು ಮಂತ್ರಿ ಸ್ಕ್ವೇರ್ಗೆ ಹೋಗೋಣ ಅಂತ ಬಂದ್ವಿ. Because ನನ್ನ ಕೊಲೀಗ್ ತಮ್ಮನೂ ಬಂದಿದ್ನಲ್ಲ, ಸೊ ಅವನು ಮಂತ್ರಿ ಸ್ಕ್ವೇರಲ್ಲೇ ಇದ್ದ. ಸೊ ಅವನು ಮೀಟ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳಿಬಿಟ್ಟು ನಾವು ಹೋದ್ವಿ. ನಾವು ಆಲ್ರೆಡಿ ತುಮಕೂರ್ಗೆ ಹೋಗೋಣ ಅಂದ್ಕೊಂಡಿದ್ವಿ, ಬಟ್ ನನ್ನ ಕೊಲೀಗ್ ತಮ್ಮ ಇದ್ದಾನೆ, ಅವನು ಮೀಟ್ ಮಾಡ್ದಂಗೆ ಆಗುತ್ತೆ ಅಂತಲೇ ಲೈಕ್ ನಾವು ಮಂತ್ರಿ ಸ್ಕ್ವೇರ್ಗೆ ಹೋಗಿದ್ವಿ. ಹಾಗೆ ಅಲ್ಲಿ ಕುಶಲ್ ಜ್ಯುವೆಲ್ಸಲ್ಲಿ ನಮಗೆ ನೆಕ್ ಪೀಸ್ ತುಂಬ ಇಷ್ಟ ಆಯಿತು, ಬಟ್ ನಾವೇನು ಬೈ ಮಾಡೋಕ್ಕೆ ಹೋಗಲಿಲ್ಲ. ಝೂಡಿಯೋಗೆ ಹೋದ್ವಿ. ಮೈ ಗಾಡ್, ಝೂಡಿಯೋದಲ್ಲಂತೂ ಸಿಕ್ಕಾಪಟ್ಟೆ ಕ್ರೌಡು. ನಮಗೆ ತುಂಬ ಕಲೆಕ್ಷನ್ಸ್ ಇಷ್ಟ ಆಯಿತು, ಬಟ್ ನಾವು ಯಾವುದೂ ಬೈ ಮಾಡಲಿಲ್ಲ ಆ ಕ್ರೌಡ್ ನೋಡಿ. ನಾನು ವೆಸ್ಟ್ ಸೈಡಲ್ಲಿ ಒಂದು ಕ್ಯೂಟಾಗಿರೋ ಫ್ರಾಕ್ ತೊಗೊಂಡೆ, ಕಮಿಂಗ್ ವ್ಲಾಗ್ಸಲ್ಲಿ ನಿಮಗೆ ತೋರಿಸ್ತೀನಿ. ಯಾ, ಇದೆಲ್ಲ ಮುಗಿಸ್ಕೊಂಡು ನಾವು ಮನೆ ಕಡೆ ಹೊರಟ್ವಿ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.